ಏನಿಗೆಲ್ಲ ಬಹಣ ಬರಾಮನ ಕಳಿಸಿ ಭಾಳ ಹೊತ್ತಾಯ್ತು.
ಹಾ ಹಾ ಹಾ
ಆಕೆ ಬಂದ ಹೋಗಿ ನೋಡಿ ಬರುವಂತನಪ್ಪ.
ಏ ಸಂಗಣ್ಣ, ನೀ ಹೇಳಿಕೆ ಪ್ರಕಾರ ನಾ ಯಾರು ನೋಡಿ ಬರ್ತೀನಿ ನೋಡಪ್ಪ. ಏನೇ ಪರಮ್ಮ, ಹೋದ ಕೆಲಸ ಏನ್ ಮಾಡ್ಕೊಂಬಂದು ಹೇಳುತ್ತಲಾಗ.
ಹೇಳ ನನ್ನ ಮಗನ. ಅವು ನನ್ನ ಮಗನ ಆ ಸುದ್ದಿಗೆ ಅಪ್ಪ ಬೆಳಗಿನ ಆರು ಗಂಟೆಗೆ ಅಪ್ಪ ಬೆಳವು ಹಾಕಂಗನೆ ಅಪ್ಪ ನಾವು ಹಾಕಿನಂದ್ರ ಬೆಟ್ಟ ಬರೋ ಕಂಡು ಅಪ್ಪನ.
ಹಾ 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 ಏನಿಗೆ ಸಂಗಣ್ಣ, ನಾ ಪರಮ್ಮ ಹೋದ ಕೆಲಸ ನಮ್ಮತ್ತಿ ಕೆಲಸ ಸುದ್ದಿ ಮಾಡ್ಕೊಂಡ್ ಬಂದ ಆತ್ ನೋಡಪ್ಪ.
ಹಾ ಹಾ ಹೇಳಿಗೆಲ್ಲ ಬರೋಣ.
ಹಾ
ಗಂಗಾ ಯಾವ್ದಪ್ಪ ಅಂದಳು ಯಾವ್ದಾಗಲ್ಲ ಅದನ್ನ ಕೇಳುವಂತನಪ್ಪ.
ಏನೇ ಪರಮ್ಮ, ಗಂಗಾರು ಯಾವ ಬಾ ಅಂತ ಹೇಳುತ್ತಲಾಗ.
ಹಾ ಹೇಳಪ್ಪ. ಏನಯ್ಯಪ್ಪ ಗಂಗಾಯಪ್ಪ, ಕಟ್ಟಿ ಕಲ್ಲ ಕದಿರಿರ್ಬೇಕ, ಮರಕ್ ಮರ ಹೊಂದಿರ್ಬೇಕ, ಹಾಳು ದೊಡ್ಡ ಚಿಕ್ಕಿ ಅಡಗಿರ್ಬೇಕಪ್ಪ.
ಹಾ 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 ಹಾ
ಅವಾಗ ಒಬ್ಗ ಬೇಕಾದ್ರೆ ಧೈರ್ಯ ಆದ್ರ ಒಬ್ಗ ಬಾ ಅಂತೇಳ, ಧೈರ್ಯ ಆಗಲ್ಲ ಅಂದ್ರ ಅವ್ನ ಜೀವನದಲ್ಲಿ ಬಾಳ್ಯಾನ ಕರ್ಕೊಂಬ ಅಂದ ನೋಡಪ್ಪ.
ಹಾ ಏನೇ ಅಮ್ಮ, ನೀವು ಕಟ್ರ ಬಿಟ್ರಿ ಮಾತು ನಮಗೇನು ಗೊತ್ತಾಗ್ಲಿಲ್ಲ.
ಹಾ ಹೆಂಗಯ್ಯಪ್ಪ?
ಹಾ ಬಿಡ್ಬಿಡಿ ಹೇಳುತ್ತಲಾಗ.
ಏ ನನ್ನ ಮಗನ ಬಾಳಣ್ಣ, ಕಟ್ಟಿ ಮ್ಯಾಗ ಕಟ್ಟಿ ಮ್ಯಾಗ ಮಂದಿ ಕೂತಿರ್ತೈತ್ಲ, ಅವರೆಲ್ಲ ಎದ್ದ ಅವ್ರ ಮನೆಗೆ ಹೋಗಿರ್ಬೇಕ.
ಹಾ ಹಾ ಹಾ
ಮರಕ್ ಮರ ಹೊಂದಿರ್ಬೇಕಂದ್ರ ಅವರೆಲ್ಲ ಬಾಗಲ ಹಾಕಿ ಮಲಗಿರ್ಬೇಕ.
ಹಾ ಹಾ ಹಾ
ಹಾಳು ತೋಟದನ್ ಚಿಕ್ಕಿ ಅಂದ್ರ ಹಾಳು ತೋಟದನ್ ಹೂವು ಅಡಗಿರ್ಬೇಕಂದ್ರ ಮೊಗಲ್ ಮ್ಯಾಗ ಚಿಕ್ಕಿದಾವಲ್ಲಪ್ಪ, ಅವ್ ಬಿದ್ದಿರ್ಬೇಕಪ್ಪ.
ಹಾ ಹಾ ಹಾ
ಧೈರ್ಯ ಸಾಲ್ತು ಅವ್ನ ಒಬ್ಬ ಹೋಗತ್ತಲ್ವ, ಧೈರ್ಯ ಸಾಲಲ್ಲ ಅಂದ್ರ ಅವನ ಜೀವನದಲ್ಲಿ ಬಾಳ್ಯದಲ್ಲ ನೀ ಹೋಗಪ್ಪ ಹೊರಗೆ ಹೊಂದ್ಕೊಂಡ್ರಕ್ಯ.
ಹಾ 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 ಆಯ್ತು ಪರಮ, ಎಟ್ಟೆ ಮಾಡ್ತು ಹೋಗೋತ್ತಲಾಗ.
ಹಾ ಆಯ್ತು ಹೋಗಪ್ಪ.
ನಾ ಕೇಳೋ ಮಾತು ಕೇಳಕ
ಅವ್ ನನ್ನ ಮಕ್ಕಳ್ರೆ ನಂದನ್ನ ಮರ್ತ್ರಿ ಅಪ್ಪ.
ಏನು ಗೆಳ ಬರೋಣ.
ಹಾ
ಗಂಗಾ ನಮ್ಗೆ ಯಾವ್ದಾಗ ಬಂದಳು ಯಾವಾಗೆಲ್ಲ ಕೇಳುವಂತ ನಾವು.
ಏನಿಗ ಸಂಗಣ್ಣ, ಕೇಳೇ ಬಂದ ನೋಡಪ್ಪ.
ಹಾ ಗೆಳೆ ಬರೋಣ ಯಾವಾಗ ಬಂದಳ?
ಏನಿಗ ಸಂಗಣ್ಣ, ಕಟ್ಟಿ ಕಲ್ ಕದಿರ್ಬೇಕತ್ತ, ಮರಕ್ ಮರ ಹೊಂದಿರ್ಬೇಕತ್ತ, ಆ ತೋಟದಾಗಿನ ಹೂವು ಇರ್ಬೇಕತ್ತ.
ಹಾ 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 ಹಾ
ಧೈರ್ಯ ಆದ್ರ ನಿನಗ ಒಬ್ಬಗ ಮಾತು ಹೇಳಿದಾಳ, ಧೈರ್ಯ ಸಾಲಿಲ್ಲ ಅಂದ್ರ ನನ್ನ ಕರ್ಕೊಂಡ್ ಮಾತು ಹೇಳ ನೋಡಪ್ಪ.
ಹಾ ಹಾ ಏನು ಗೆಳ ಬರೋಣ, ಕಟ್ಟರೆ ಬಿಟ್ರೆ ಈ ಲಂಬಾಳರ ಭಾಷೆ ನನಗೆ ತಿಳಿಯಂಗಿಲ್ಲ, ಬಿಡಿ ಬಿಡಿಸಿ ಹೇಳುವಂತ ನಾವು.
ಹಾ ಹಾ ಏನಿಗ ಸಂಗಣ್ಣ, ಕಟ್ಟಿ ಕಲ್ ಕದಿರ್ಬೇಕಂದ್ರ ಆಜು ಬಾಜು ಕಟ್ಟಿ ಮೇಲೆ ಕೂತ್ ಮಂದಿ ಎಲ್ಲ ಮನಿಗೆ ಹೋಗಿರ್ಬೇಕ, ಮರಕ್ಕ ಮರ ಹೊಂದಿರ್ಬೇಕಂದ್ರ ಎಲ್ಲಾ ಮನಿಗಳು ಕದ ಹಾಕಿರ್ಬೇಕ, ಆ ತೋಟದಾಗ ಹೂ ಎಳಿರ್ಬೇಕಂದ್ರ ಮುಗುಲ್ ಮೇಲೆ ಚಿಕ್ಕಿ ಎಲ್ಲ ಬಿದ್ದಿರ್ಬೇಕ.
ಹಾ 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 ಹಾ
ಧೈರ್ಯ ಆದ್ರೆ ನಿನಗೆ ಒಬ್ಬಗ ಬಾ ಅಂತ ಹೇಳಿದಾಳ, ಧೈರ್ಯ ಆಗಲಿಲ್ಲ ಅಂದ್ರ ನಾನು ಕರ್ಕೊಂಡ್ ಬಾ ಅಂತ ಹೇಳ ಅವ್ರಿಗೆ.
ಹಾ ಏನು ಗೆಳ ಬರೋಣ, ಪರಾಮನ ಕಳಿಸಿ ನಮ್ಮ ಕೆಲಸ ನಮ್ಮಂತೆ ಆತು.
ಹಾ ಹಾ ಹಾ
ಗೆಳ ಬರೋಣ ಹೊಂಟಾದ ಮನೆ ಕಡೆ ಹೋಗೋ ನಡೆಯುವಂತನಪ್ಪ.
ಏನಾಗ ಸಂಗಣ್ಣ, ಈ ಕೆಲಸಕ್ಕೆ ಮೊದಲೇ ಕೈ ಹಾಕಬಾರ್ದ, ಹಾಕಿದ ನಂತರ ಬಿಡಬಾರ್ದು.
ಹಾ ಹಾ ಹಾ
ಗೆಳೆಯ ಸಂಗಣ್ಣ, ಗಂಗಾನ ಮನೆ ತಕ ಹೋಗಿ ಬರೋನು ಹೋಗಿ ಬರೋನು ನಡೆಯಂತನಾಗ.
ಗೆಳ ಬರೋಣ ಹೋಗೋ ನಡೆಯುವಂತ ನಾವು. ಅಮ್ಮ ಬಾಲ ಈಚೆ ಕಡೆ ಬಾ, ಇಲ್ಲಿ ಕೈತಾ
ಹಾ ಅಪ್ಪ. ಅವ ನನ್ನ ಮಗನ ಬಾಂತವಪ್ಪ ಅದ ಬಿಡ್ರಪ್ಪ, ಬಳಿ ಇಲ್ಲೇ ಮಾನ್ಯ ಉಟ್ಕೊಂಡನ.
ಬಾರ ಒಡಗ ಏನು ರೋಟಿಗೆ ಸಾಕಾಯ್ತಾ?
ಅವ ಮುದುಕ್ ಬಡ್ದು ಹೊಡ್ದೈತವಪ್ಪ. ಅವ್ ನನ್ನ ಮಗನ ಅದ ಬಿಡುವ.
ಬಾಲಿ ಚಿಕಡ್ನಿ.
ಅವ್ ನನ್ನ ಮಗನ ಸಾಕ್ ಬಿಡಣ.
ಏನ ಪರಮ್ಮ, ಇದ ಅಪ್ಪ ಸೇರಿ ಇದು ಪಪ್ಪಾಳಿ ಕುಬಸ ಹಿಂಗಾಸಿ ಇಟ್ಕೊಂಡ ಅಗ್ದಿ ಕುಲು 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 ನಕ್ಕೋತೀಗ.
ಹಾ ಹಾ ಅಪ್ಪ. ಹಾ ಏನ್ ಮೋಸ ಮಾಡ ಮಾಡಿದ್ವ ಸಂಗ್ಯಾ.
ಹಾ
ಈ ಸಿಟ್ಟ ತೀರ್ಸ್ಕೊರ್ಲಿಲ್ಲ ಅಂದ್ರ ನಾಯಣ್ಣ ಮ್ಯಾಗಾಡಿವ ನೀ ಮುದುಕಿ ಅಲ್ಲ.
ಹಾ ಹಾ ಹಾ
ನಿನ್ನ ಅಲ್ಲಿ ಎಸ್ಪೋರ್ ಗೇಟ್ಗೆ ಒಂದ ಪಾರ್ನಟಿ ಕ್ರಾಸ್ ಒಂದ ಕಾಲು ಉಗಿಲಿಲ್ಲ ಅಂದ್ರೆ ಉಗ್ಯಾಕ ಹಚ್ಚಲಿಲ್ಲ ಅಂದ್ರೆ ನಾಯಣ್ಣ ಮ್ಯಾಗಾಡಿ ಮನಿ ಪರಿವೇ ಅಲ್ಲ.
ಹಾ ಏ ಏ ಪರಾಮುದಕ್ಕೆ ಬೇಕಾದಾಗಲಿ ಹೋಗ, ಅದಕ್ಕೆ ನತ್ತನ ಬೆಳ್ತಾನ ಹೆದ್ರಿ ಅಲ್ಲ.
ಹಾ ಆಯ್ತು ನೋಡಕ್ಕೆ ಮನೆಗೆ ಹೋಗಿ ಐತಿದ್ದೇನೆ.
ಏನು ಗೆಳ ಬರೋಣ,
ಹಾ
ಗೆಳ ಬರೋಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಹೇಳ್ತನಾಗ.
ಸಂಗ್ಯಾ ಮಾಡಲಾರದು ನಾನೇ ನಾ. ಬರೋಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದವಾಗಿ ಹೇಳ್ತನಾಗ.
ಮಾನುಳ ಸಂಗ್ಯಾ ಮಾಡಲಾರದು ನಾನೇ ನಾ. ಬರೋಣ ಹೇಳ್ತೀನಿ ಕೇಳು.
ಚಂದವಾಗಿ ಹೇಳ್ತನಾಗ.
ಪರ ಬರೋಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದವಾಗಿ ಹೇಳ್ತನಾಗ.
ಪಂಟಲ ತಾನ ನಡೆಯೋದು ಮೂರ ದಿನ. ಬರೋಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದವಾಗಿ ಹೇಳ್ತನಾಗ.
ನಡೆಯೋದು ಮೂರ ದಿನ ಮಾಡಲಾರದು ನಾನೇನ. ಬಳನ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದವಾಗಿ ಹೇಳ್ತನಾಗ.
ದಿಂದ ಪರಗಿಲ್ಲ ಯಾರನ. ಬರಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದವಾಗಿ ಹೇಳ್ತನಾಗ.
ಪದ ಪಣ ಪಡತ ಪದ ಪಣ ಪರಗಿಲ್ಲ ಯಾರ್ಯಾರ. ಬರಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದವಾಗಿ ಹೇಳ್ತನಾಗ.
ಮಾಡಲಾರದು ನಾನೇನ. ಏನು ಕೇಳ ಬಾಣ ಪರಾಮಣಿ ಕಳಿಸಿ ನಮ್ಮ ಕೆಲಸ ನಮ್ಮಂತೆ ಆತು.
ಹಾ ಹಾ ಹಾ
ಹೊಂಟದ್ ನಮ್ಮ ಮನೆ ಕಡೆ ಹೋಗು ನಡೆಯಂತ.
ಏನ ಗೆಳೆಯ ಸಂಗಣ್ಣ, ಮೊದಲೇ ಕೈ ಹಾಕಬಾರ್ದ, ಹಾಕಿದಂತಾರೆ ಬಿಡಬಾರ್ದು.
ಹಾ ಹಾ
ಗೆಳೆಯ ಸಂಗಣ್ಣ ಗಂಗಾರ ಮನೆಗೆ ಹೋಗು ನಡೆಯುತ್ತಲಾಗ.
ಗೆಳೆ ಬರೋಣ ಹೋಗು ನಡೆಯಂತ ನಾವು.
ಗೆಳೆಯ ಸಂಗಣ್ಣ ನಡೆಯುತ್ತಲಾಗ.
ಏನು ಗೆಳೆ ಬರೋಣ ಗಂಗಾ ಮನೆಯಲ್ಲಿದ್ದಾಳೆ ನೋಡಂತ ನಾವು.
ಏನ್ವ ತಂಗಿ ಗಂಗವ್ವ ಮನೆಯಲ್ಲಿದ್ದೇನ?
ಮುಗಿದ್ಕೊಂಡು.
ಆ ಬಾಳಪ್ಪನ ಹೇಳ್ತೇನೆ ಕೇಳ್ರಿ.
ತಂಗಿ ಚಂದವಾಗಿ ಹೇಳುತ್ತಲಾಗುವ.
ಆ ನಿಮ್ಮ ಹಿಮ್ಮಲೆ ಬಂದವರಿವರ್ಯಾರ, ನಿಮ್ಮ ಹಿಮ್ಮಲೆ ಬಂದವರಿವರ್ಯಾರ, ಹೊಸವಾಗಿ ಕಾಣತಾರೆ ಪೂರ.
ನಿಮ್ಮ ಹಿಂಬಲ ಬಂದವರಿವರ್ಯಾರಾನು, ನಿಮ್ಮ ಹಿಂಬಲ ಬಂದವರಿವರ್ಯಾರಾನು, ಹೊಸವಾಗಿ ಕಾಣತಾರ ಪೂರಾಯ್.
ಗಡಿಗೆ ತೊಳೆದ ಇಟ್ಟೇದೇನು ಹೆಸರ, ಗಡಿಗೆ ತೊಳೆದ ಇಟ್ಟೇದೇನು ಹೆಸರ, ಚಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟ್ಟ ದೀನು ಹೆಸರಾನು, ಗಡಿಗೆ ತೊಳೆದ ಇಟ್ಟ ದೀನು ಹೆಸರಾನು, ಸಾವಿಗೆ ಬಸದ ತಯಾರಾಯ್.
ಆ
ಹಲೋ ನರೇನಾ ಲಲ ಲಾ ಲಾ ಲಾ.
ಕರ್ಚಿಕಾಯೇ ಕತೆನು ಅಯ್ಯದಾರ, ಕರ್ಚಿಕಾಯೇ ಕತೆನು ಅಯ್ಯದಾರ, ಅದರಾಗ ತುಪ್ಪ ಒಂದ ಸೇರ. ಅಣ್ಣ ಹೇಳ್ತೇನೆ ಕೇಳ್ರಿ.
ಕರ್ಚಿಕಾಯ ಕರ್ದಿನೋ ಅಯದಾರಾನು, ಕರ್ಚಿಕಾಯ ಕರ್ದಿನೋ ಅಯದಾರಾನು, ಅದರಾಗೆ ತುಪ್ಪವಂದ ಸೇರ.
ರಾಗಿ ರೊಟ್ಟಿ ಮಾಡೇನು ಎರಡ ಮೂರ, ರಾಗಿ ರೊಟ್ಟಿ ಮಾಡೇನು ಎರಡ ಮೂರ, ಅದರಾಗ ಬಳ್ಳುಳ್ಳಿ ಖಾರ.
ರಾಗಿ ರೊಟ್ಟಿ ಮಾಡಿನೋ ಎರಡ ಮೂರಾನು, ರಾಗಿ ರೊಟ್ಟಿ ಮಾಡಿನೋ ಎರಡ ಮೂರಾನು, ಅದರಾಗ ಬಳ್ಳುಳ್ಳಿ ಖಾರ.
ಆ
ನರೇನಾ ಲಲ ಲಾ ಲಾ ಲಾ.
ಬಂದೇರಿ ಬಾಳ ದಿವಸ, ಬಾಳ ದಿನಕ್ಕೆ ಬಂದೇರಿ ಬಾಳ ದಿವಸ.
ಖರ್ಚುಕಾಯ ಕರ್ದಿನೋ ಮೂರಾನು, ತುಪ್ಪ ಒಂದ ಸೇರ ಹೋ.
ಆ ಬಾಳಪ್ಪಣ್ಣ, ಇನ್ನು ಮುಂದೆ ಈ ಮುಖ್ಯ ಮಗ್ಯಾಗ ನೀರ್ ತಗೊಂಡು ಅಣ್ಣ ನೀವು ಅದ್ರ ಕೈಕಲ ಮಾರಿ ತೊಳ್ಕೊಂತಾಗ್ರೆ.
ಹಾ ತಂಗಿ. ಹಾ ತಂಗಿ ಕೊಡಂತಲಾಗವ.
ಅಣ್ಣ, ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಹರಕ ಚೀಲದ ತಟ್ಟ ಹಾಸಿದನು ಅಣ್ಣ, ಅದ್ರ ಮೇಲೆ ಕುಂಡು ಅಂದ್ರಾಗ್ರೆ.
ಹಾ ಹಾ ತಂಗಿನ ಯಾರು ಗೊತ್ತಿದ್ದಿಲ್ಲ ನೋಡುವ.
ಆ ಸಂಘ ಸಂಘ ನೀವಾದ್ರೂ ಕೈಕಲ ಮಾರಿ ತೊಳ್ಕೊಂಡೊಳಗೆ ಬರೋದ್ರಾಗ್ರೆ.
ಹಾ ಗಂಗಾ ಬಂದಿದ್ದು ನೋಡು.
ಆ ಸಂಘ ಇನ್ನು ಮುಂದೆ ಕೈಕಲ ಮಾರಿ ತೊಳೆದುಕೊಂಡು ಸಂಘ ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿದ್ದೆನು.
ಹಾ ಹಾ
ಸಂಘ ನೀನಾದ್ರೂ
ಹಾ ಗಂಗಾ ಕೂತಿದ್ದು ನೋಡು.
ಇನ್ನು ಮುಂದೆ ಸಂಘ ನಿನ್ನ ಸಂಬಂಧ ನಾನಾದ್ರೂ ಪಂಚಾಮೃತ ಅಡಿಗೆಯನ್ನು ಸಂಘ ಊಟಕಾರ ನೀಡುತ್ತೇನೆ, ತಗೋತನಾಗೋ.
ಗಂಗಾ ಬರುವಂತ.
ಹಾ ಸಂಘ, ನಿಮ್ಮ ಸಂಬಂಧ ನಾನಾದ್ರೂ ಸಣ್ಣಕ್ಕಿ ಶಾವ್ಗೆ, ಚಿನ್ನಿ ಸಕ್ಕರೆ, ಬಾಸುಮತಿ ಅನ್ನ, ಇದು ಅಲ್ಲದೆ ಸುರುಳಿ ಹೋಳಿಗೆ ಸಂಘ ಊಟಕ್ಕೆ ನೀಡುತ್ತೇನೆ. ಊಟ ಆದ್ರೂ ಮಾಡೋಂತರಾಗ್ರಿ.
ಗಂಗಾ ಊಟಾರ ಮಾಡಿದ್ದೆ ನೋಡು, ಮಾಡ್ತೀನಿ ನೋಡು.
ಹಾ ಬಾಳಪ್ಪಣ್ಣ, ಇನ್ನು ಮುಂದೆ ನಿಮ್ಮ ಸಂಬಂಧ ಮುಖಮಾಗಿ ಒಡಗ ಪ್ರಯಾಣ ತೋರಿ. ಅಣ್ಣ, ನಿಮ್ಮ ಸಂಬಂಧ ರಾಗಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಲೆ, ಹುಳ ನುಚ್ಚ ಅನ್ನ ತೋರಿ. ಅಣ್ಣ ಊಟ ಮಾಡುವಂತರಾಗ್ರಿ.
ಏನು ಗೆಳೆಯ ಸಂಗನ, ಏನ್ ಗಂಗಾನ ಮನಿಪ್ಪ, ಏನ್ ಗಂಗಾನ ಮನಿನು
ಯಾಕೋ ಅತ್ತ ಕುಂಡ್ರಪ್ಪ, ಇನ್ನು ಮುಂದಕ್ಕೆ ಬರತ್ತೆ ನೋಡ. ಏನೋ ಕಾತ್ಲಿಕ
ಗೆಳೆಯ ಸಂಗನ ಹೇಳುತ್ತಲಾಗ.
ಏನು ಗೆಳ ಬರೋಣ ಊಟ ಏನೋ ಇಂದ್ಲೆ ಏನೋ ಗಂಗಾನ ಮುನಿ ಇಂದ್ಲೆ ಬರೋಣ.
ಹಾ ಏನ್ ಗೆಳೆಯ ಸಂಗನ, ಏನ್ ಗಂಗಾ ಮನಿ ಹಾಕ್ಯಾವಪ್ಪ, ಏನ್ ಗಂಗಾನ ಮನಿಯು ಮ್ಯಾಲ.
ಹಾ ಎಲ್ಲಿ ಮ್ಯಾಲ ತಳಗೈತ ಮ್ಯಾಲ.
ಹಾ ಏನ್ ಗೆಳೆಯ ಸಂಗನ, ನೀ ಯಾರು ಊಟ ಎಲ್ಲಿ ಮಾಡಿದಿಪ್ಪ?
ಹಾ ಏನು ಗೆಳ ಬರೋಣ, ಪುಂಡಿ ಪಲ್ಯ, ರಾಗಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಅದ್ರಾಗ ಒಂದು ಒಣ ಮೆಣಸಿನ್ಕಾಯಿ ಇತ್ತು ನೋಡ.
ಹಾ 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 ಮೆಣಸಿನ್ಕಾಯಿ ಇತ್ತು.
ಹಾ ಕೆಳ ಬರೋಣ, ನೀ ಏನು ಊಟ ಮಾಡಿದ್ಪ?
ಏನ ಗೆಳೆಯ ಸಂಗನ, ಸಣ್ಣ ಸ್ಯಾಮಿಗೆ ಚಿಲ್ಲಿ ಸಕ್ಕರೆ, ಹಾಲ, ಹೆರ್ತುಪ್ಪ ಇದನ್ನೆಲ್ಲ ಇಲ್ಲಿ ಊಟ ಮಾಡಿ ನೋಡಪ್ಪ.
ಹಾ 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 ಗೆಳೆಯಪ್ಪ, ನೀ ಅದಕ್ಕೆ ನಿಂತು ತೋರಪ್ಪ ತಿನ್ನಾಕನ. ಏನು ಗೆಳ ಬಾಳಣ್ಣ,
ಹಾ
ಗೆಳ ಬಾಳಣ್ಣ, ಗಂಗಾಗ ನನಗೆ ಒಂದು ಒಂದು ನಾಲ್ಕು ಒಂದು ಎರಡು ಏಕಂತ ಮಾತಾವು, ನಾವಾರು ಮಾತಾಡಿ ಬರೋ ಮಟ ಸ್ವಲ್ಪ ಇಲ್ಲೇ ಕುಂಡ್ರಂದ್ನಾಗಪ್ಪ.
ಹಾ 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 ಏ ಗೆಳೆಯ ಸಂಗಣ್ಣ, ಏಕಾಂತ ಮಾತು ಮಾತಾಡಕ ಬಂದೈತಿ.
ಹಾ ಹಾ ಹಾ
ಗೆಳೆಯ ಸಂಗಣ್ಣ, ಇಲ್ಲೇ ಕಣ್ಣು ಮುಚ್ಕೊಂಡು ಕುಡ್ತ ನೋಡಪ್ಪ.
ಹೇಳು ಗೆಳ ಬಾಳಣ್ಣ, ಇಲ್ಲೇ ನೀ ಕಣ್ಣು ಮುಚ್ಕೊಂಡ್ ಕೂತಂಗ ಆದ್ರ ಹೊರಗೆ ಯಾರು ಬಂದವರು ಯಾರೆಲ್ಲ ಗೊತ್ತಾಗಲ್ಲ.
ಹಾ ಹಾ ಹಾ
ಗೆಳೆ ಬಾಳಣ್ಣ ಇಲ್ಲೇ ಹೊರಗೆ ಕುಂಡ್ರಂತನಾಗಪ್ಪ.
ಗೆಳೆಯ ಸಂಗಣ್ಣ ಕುಡ್ತ್ರ ಕರೆ, ಒಂದ್ ಸಲ ಕರ್ಯಾವ, ಎರಡು ಸಲ ಕರೆದು ಹೊಂಟದ ಮನಿ ಕಡೆ ರೈಟ.
ಹಾ ಹಾ ಗೆಳೆ ಬಾಳಣ್ಣ, ಎರಡು ಸಲ ಹಾಕೋ ಮಾರಾಯ, ಒಂದ ಸಲ ಒತ್ತರ ಕುಡ್ದ ನಿನ್ನ ಮುಂದೆ ಬಂದಿರ್ತಾನ.
ಹಾ ಹಾ ಗೆಳೆಯ ಸಂಗಣ್ಣ ಅಷ್ಟೇ ಮಾಡಂತನಾಗ.
ಆ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಹಲೋ ಹಲೋ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್ ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ಆರು ಮೂರು ಒಂಬತ್ತ ಒಂಬತ್ತ ತೀತ್ರದ ಕೊಡನವ್ವ, ಆರು ಮೂರು ಒಂಬತ್ತ ಒಂಬತ್ತ ತೀತ್ರದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಆರು ಮೂರು ಒಂಬತ್ತ ಒಂಬತ್ತ ತೀರ್ಥದ ಕೊಡನವ್ವ, ಆರು ಮೂರು ಒಂಬತ್ತಾಯ್ ಒಂಬತ್ತ ತೂತಿನ ಕೊಡನವ್ವ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾಯ್, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾಯ್.
ಅಡಕೆಯ ಬಣದಾಗ ನಾ ಹೆಂಗ ಹುಡುಗ್ಯಾಡಿ ಬರಲವ್ವ, ಅಡಕೆಯ ಬಣದಾಗ ನಾ ಹೆಂಗ ಹುಡುಗ್ಯಾಡಿ ಬರಲವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಏ ಹೌಶಾ.
ಅಡಕೆಯ ಬನದಾಗ ಹುಡ್ಕ್ಯಾಡಿ ನಾಯಂಗ ಇರಲೆವ್ವ, ಅಡಕೆಯ ಬನದಾಗ ಹುಡುಕ್ಯಾಡಿ ನಾಯಂಗ ಇರಲೆವ್ವ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ,
ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ, ಗಡಕ ತಾಗೀತಾ ತಂಗಿ ಬಿಂದಿಗೆ ಒಡದೀತಾಯ್, ಗಡಕ ತಾಗೀತಾ ತಂಗಿ ಬಿಂದಿಗೆ ಒಡದೀತಾಯ್.
ತಂಗಿ ನೀರಿಗೆ ಹೊಂಟೆ ನಾಯೇ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ. ಹಲೋ ಹಲೋ ಹಲೋ.
ಆವಿ ಮನೆಯಾಗ ಕೆರೆ ಬಣದ ನೀರ ತುಂಬುವಾಗ, ಗೋಕಾಕ ಹೊಳಿಯಾಗ ಕೆರೆ ಬಣದ ನೀರ ತುಂಬುವಾಗ, ಅಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತಾಯ್, ಅಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತಾಯ್.
ಗೋಕಾಕ ಹೊಳೆಯಾಗ ಕೆರೆ ಬಡ್ದ ನೀರ ತುಂಬುವಾಗ, ಗೋಕಾಕ ಹೊಳೆಯಾಗ ಕೆರೆ ಬಡ್ದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತ ನನ್ನ ಬಿಂದಿಗೆ ಒಡದೀತೆ, ಕಲ್ಲಿಗೆ ತಾಕೀತ ನನ್ನ ಕೊಡವನ್ನ ಒಡದೀತೆ.
ದ್ಯಾಮೌನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ, ದ್ಯಾಮೌನ ಗುಡಿ ಮುಂದ ಒಬ್ಬ ತಾತ್ಯ ಕುಂತಾನ, ಪಟಗ ಸುತ್ಯಾರ ಅವ ಗಾಂಜಾ ಸೇತಾನ, ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ.
ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ಮುಚ್ಚ ಕುಂತಾನೆ, ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ತಾತ ಕುಂತಾನೆ, ಪಟಗಾಸುತ್ತಾನೆ ಅವ ಗಾಂಜಾ ಸೇತಾನೆ, ಪಟಗಾಸುತ್ತಾನೆ ಅವ ಗಾಂಜಾ ಸೇತಾನೆ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ.
ಸ್ವಲ್ಪ ಹಾದಿ ಬಿಡ್ರಿ.
ಗೊತ್ತಿಲ್ಲೇ ನವ್ವಾ ಶಿಶುನಾಳ ಸರಿಪಜಾರ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಸರಿಪಜಾರ.
ಅವ್ವವ್ವ ಇವನ್ಯಾರೇ ಮಂಜಾದ ಮ್ಯಾಲ ಮಲಗ್ಯಾನೆ, ಅವ್ವವ್ವ ಇವನ್ಯಾರೇ ಮಂಜಾದ ಮ್ಯಾಲ ಮಲಗ್ಯಾನೆ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಸರಿ ಪಸಾಯಿ ಬರೇ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಸರಿ ಪಸಾಯಿ ಬರ. ಹಾ
ಹಾ ಸಂಘ, ಇನ್ನು ಮುಂದೆ ಸಂಘ ನಾವಾದ್ರೂ ಏಕಾಂತವಾಗಿ ಒಂದರ ಹೇಳ್ತಾನೆ ಕೇಳು.
ಹಾ ಗಂಗಾ ಚಾನಗಳು.
ಆ ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಎಂದಲು ಬಾರಾಯ್.
ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹಲೋ ಹಲೋ ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಮನದಲ್ಲಿ ಮನೆ ಮಾಡಿ ಆ ಇಡತೇನು ನಿನ್ನ ಅದರ ಒಳಗ,
ಮನದಲ್ಲಿ ಮನಿ ಮಾಡಿ ಆ ಇಡತೇನು ನಿನ್ನ ತರ ಒಳಗ, ಆ
ಮನದಲ್ಲಿ ಮನೆ ಮಾಡಿ ಆ ಇಡದೇನು ನಿನ್ನ ಅದರ ಒಳಗ.
ಮನದಲ್ಲಿ ಮನಿ ಮಾಡಿ ಆ ಇಡತೇನು ನಿನ್ನ ತರ ಒಳಗ. ಆಯ್
ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದರು ಬಾರ.
ಹಾ, ಇನ್ನು ಮುಂದೆ ಸಂಘ ನಾವಾದ್ರೂ ರಂಗಮಂಚಕ್ಕಾದ್ರೆ ಹೋಗ್ಬೇಕಲ್ಲ.
ಗಂಗಾ ಹೋಗೋಣ.
ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಚಂದಂಗಳು,
ಹಾ, ಸಂಘ ಹೇಳುತ್ತೇನೆ ಕೇಳು ಅಂದ್ರಾಗು.
ಗಂಗಾ ಚಂದಂಗಳು.
ಆ ನಿಜವನ್ನುಡಿಯಲ್ಲೇ ನನ್ನ ನೆನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಆ ನಿಜವ ನುಡಿಯಲಿ ನನ್ನಾನೆನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ನಿಜವನ್ನುಡಿಯಲ್ಲೇ ನನ್ನ ನೆನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ನಿಜವ ನುಡಿಯಲಿ ನನ್ನಾನೆನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಬಾನಿನ ರಂಗು ಭೂಮಿಯ ರಂಗು ಏನು ಹೇಳುತ್ತಿದೆ.
ನಿಜವ ನುಡಿಯಲಿ ನನ್ನಾನೆನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಗಾಳಿಯು ಬೀಸುತ್ತಲಿದೆ, ಸಂಜೆಯು ಜಾರುತ್ತಲಿದೆ,
ಸಂಜೆಯ ಗಾರುತ್ತಲಿದೆ, ಗಾಳಿಯ ಬೀಸುತ್ತಲಿದೆ. ಆಯ್
ಸಂಜೆಯ ಜಾರುತ್ತಲಿದೆ, ಗಾಳಿಯು ತಲಿದೆ
ಸಂಜೆಯ ಕಾರುತ್ತಲಿದೆ, ಗಾಳಿಯ ಬೀಸುತ್ತಲಿದೆ. ಆಯ್
ನಲ್ಲನ ತೋಳಿನ ಸೆರೆ ಸೇರುವ ಆಸೆಯಲ್ಲಿದೆ.
ನಲ್ಲಯ್ಯ ತೋಳಿನ ಸೆರೆ ಸೇರುವ ಆಶೆಯಲಿದೆ. ಆಯ್
ತನವು ಅರಳಿ ಮನವು ತೆರಳಿ ಹರುಷದಿಂದ ನರಳಿ ನರಳಿ ನಾನು ನಲಿದಿರುವೆ. ನಿಜವ ನುಡಿಯಲೆ ನನ್ನ
ನಾನೇನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಪ್ರೀತಿಯ ಜೇನಿನ ಹೊಳೆ ಪ್ರೀತಿಯ ಹಾರುತ್ತಲಿದೆ.
ಚೆಲ್ಲಿದೆ, ಸ್ವರ್ಗವ ಕಾಣುತ್ತಲಿದೆ. ಆಯ್
ನಲ್ಲನ ಪ್ರೀತಿಯ ಸೆರೆ ಸ್ವರ್ಗವ ಕಾಣುತ್ತಲಿದೆ.
ನಲ್ಲಯ ಪ್ರೀತಿಸುತ್ತಿದೆ, ಸ್ವರ್ಗವ ಕಾಣುತ್ತಲಿದೆ. ಆಯ್
ತನವು ಅರಳಿ ಮನವು ತೆರಳಿ ಹರುಷದಿಂದ ನೆರಳಿ ನೆರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲೆ ನನ್ನಾನೆನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ನನ್ನಾನೆನಲ್ಲ ನಿಜವ ನುಡಿಯಲಿ ನನ್ನಾನೆನಲ್ಲ ಪ್ರೀತಿಯ ರಂಗು ಚೆಲ್ಲಿ ಹೋ.
ಆ ಸಂಘ ಇನ್ನು ಮುಂದೆ ನಾವು ಅದು ರಂಗಮಂಚಕ್ಕಾದ್ರೂ ಹೋಗ್ಬೇಕಲ್ಲ.
ಹಾ, ಗಂಗಾ ರಂಗಮಂಚಕ್ಕೆ ಹೋಗೋಣ.
ಸಂಘ ಮತ್ತಾರ ಹೇಳ್ತಾನೆ ಕೇಳು.
ಗಂಗಾ ಚಂದಂಗ ಹೇಳು.
ಆ ರಂಗಮಂಚಕ ಹೋಗೋನು ನಡೀರಿ, ಸಂಗಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ರಂಗ ಮಂಚಕ ಹೋಗುನು ನಡಿರೀನ, ಪ್ರಿಯ ಮಂಚಕ ಹೋಗುನು ನಡಿರೀನ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗೆ ಬಂದಂಗೋ ಜಂಪ,
ಹಾಲಿಗೆ ತಂಗೋ ಹೆಪಾಕನಿಗೆ ಬಂದಂಗೋ ಜೋಕಾಯ್,
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗೆ ಬಂದಂಗೋ ಜಂಪ.
ಹಾಲಿಗೆ ತಂಗೋ ಹೆಪಾಕನಿಗೆ ಬಂದಂಗೋ ಜೋಪಾಯ್.
ರಂಗಮಂಚಕ ಹೋಗೋನು ನಡೀರಿ, ಸಂಗಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ನರೇನಾ ರಂಗ ಮಂಚಕ ಹೋಗುನು ನಡಿರೀನ, ಪ್ರಿಯ ಮಂಚಕ ಹೋಗುನು ನಡೀನ, ಭೋಗ ಉಲ್ಲಾಸ ಮಾಡೋಣ ಕೋಡೆ.